ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಶನಿವಾರನೇ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಸೋಮವಾರದಿಂದ ನಮ್ಮ ಮಾರ್ಕೆಟ್ ಅಲ್ಲಿ ಜಾತ್ರೆ ಶುರುವಾಗುತ್ತೆ ಅಂತ. ಸೊ ಫೈನಲಿ ಜಾತ್ರೆ ಶುರುವಾಗಿದೆ. ಇವತ್ತು ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಖಂಡಿತ ಎಲ್ಲ ಅಪ್ಡೇಟ್ಸ್ ಅನ್ನ ನಾನು ಕವರ್ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಇನ್ ಕೇಸ್ ಎಲ್ಲ ಅಪ್ಡೇಟ್ ಅನ್ನ ಕವರ್ ಮಾಡ್ತೀನಿ ಅಂದ್ರೆ 4ರಿಂದ 5 ವಿಡಿಯೋ ಮಾಡಬೇಕಾಗುತ್ತೆ. ಅಷ್ಟೊಂದು ಅಪ್ಡೇಟ್ಸ್ ಇವತ್ತು ಬಂದಿದ್ದಾವೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ. ನಾನೀಗಾಗಲೇ ಶನಿವಾರದ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಯಾಕೆ ಇಂಪಾರ್ಟೆಂಟ್ ಅಂತ, ಏನ್ ಜಾತ್ರೆ ಅಂತ. ಸೊ ಫೈನಲಿ ಇವತ್ತಿಂದ ಶುರುವಾಗಿದೆ. ಸಾಕಷ್ಟು ಅಪ್ಡೇಟ್ಗಳು ಬರ್ಲಿಕ್ಕೆ ಶುರುವಾಗಿದೆ. ಜೊತೆಗೆ ಆ ಅಪ್ಡೇಟ್ಗಳಿಗೆ ತಕ್ಕಂತೆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಬರ್ಲಿಕ್ಕೆ ಶುರುವಾಗಿದೆ. ಸೊ ಹಾಗಾಗಿನೇ ಸಾಕಷ್ಟು ಕಂಪನಿಗಳು ಅಪ್ಡೇಟ್ ಅನ್ನು ಕೊಟ್ಟಿರೋದ್ರಿಂದ ಸುಮಾರು ಸ್ಟಾಕ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನೋಡೋಣ, ಸುಮಾರು 20ರಿಂದ 21 ಸ್ಟಾಕ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಸ್ಟಾಕ್ಗಳ ಬಗ್ಗೆ ಎಸ್ಪೆಷಲಿ ನಾವು ನೀವೆಲ್ಲ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ಗಳ ಅಪ್ಡೇಟ್ ಅನ್ನು ಕೊಡ್ತಾ ಇದ್ದೀನಿ. ಸೊ ಬೇರೆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಅಪ್ಡೇಟ್ಗಳಿದ್ದಾವೆ. ಎಲ್ಲವನ್ನಂತೂ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಉಳಿದವನ್ನ ನೀವು ಕೂಡ ನೋಡ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈಗಾಗಲೇ ಸಾಕಷ್ಟು ಅಪ್ಡೇಟ್ಗಳನ್ನ ನಾನು ನಮ್ಮ ಟ್ವಿಟರ್ ಚಾನಲ್ ಅಲ್ಲಿ ಕೊಟ್ಟಿದ್ದೆ. ಟ್ವಿಟರ್ ಐಡಿ ಇಲ್ಲಿದೆ, ನೋಡ್ಕೊಳ್ಬಹುದು. ಇನ್ ಕೇಸ್ ಯಾರಾದರೂ ಟ್ವಿಟರ್ ಯೂಸ್ ಮಾಡ್ತಿರೋರು ಅಂತವ್ರು ಫಾಲೋ ಮಾಡ್ಬೋದು. ಡ್ಯೂರಿಂಗ್ the market ಸಾಕಷ್ಟು ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಇವತ್ತು ಕೊಟ್ಟಿರುವಂಥ ಅಪ್ಡೇಟ್ಗಳೇ. ಹಾಗೆ ಟ್ವಿಟರ್ ತುಂಬಾ ಜನ ಯೂಸ್ ಮಾಡ್ತಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ, ಅಂಥವ್ರು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಬೋದು. ಸೇಮ್ ಟ್ವಿಟರ್ ಅಲ್ಲಿ ಹಾಕುವಂತ ಮಾಹಿತಿಯನ್ನೇ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಾಕ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮ್ ಲಿಂಕ್ ಇಲ್ಲೇ ಇದೆ ಚಾನಲ್ ಅಲ್ಲಿ. ಡಿಸ್ಕ್ರಿಪ್ಷನ್ಗೆ ಹೋದ್ರೆ, ಚಾನಲ್ ಡಿಸ್ಕ್ರಿಪ್ಷನ್ಗೆ ಹೋದ್ರೆ ನಿಮಗೆ ಸಿಗುತ್ತೆ ಟ್ವಿಟರ್ ಸಾರಿ ಇನ್ಸ್ಟಾಗ್ರಾಮ್ ಲಿಂಕ್. ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಡ್ಯೂರಿಂಗ್ the market ಬರುವಂತ ಅಪ್ಡೇಟ್ಸ್ ಅಲ್ಲಿ ಸಿಗುತ್ತೆ. ಇನ್ನು ಉಳಿದಂತೆ ಆಫ್ಟರ್ the market ನಿಮಗೆ ಇಲ್ಲೇ ಯೂಟ್ಯೂಬ್ ಅಲ್ಲೇ ಸಿಕ್ಬಿಡುತ್ತೆ. ಟ್ವಿಟರ್ ಯೂಸ್ ಮಾಡ್ತಿದ್ರೆ ಫಾಲೋ ಮಾಡಿ. ಸೊ ಬನ್ನಿ, ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ನೋಡೋಣ. ಯಾಕೆ ಸ್ಟಾಕ್ಗಳು ಸುದ್ದಿಯಲ್ಲಿದ್ವು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಇನ್ಫೋಸಿಸ್ ಸುದ್ದಿಯಲ್ಲಿತ್ತು, ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಒಂಥರ ಟ್ರಿಕ್ಕಿ ಸನ್ನಿವೇಶ ಅಂತಾನೆ ಹೇಳ್ಬೋದು, ಆ ರೀತಿ ಇತ್ತು. ನಿನ್ನೆ ವಿಡಿಯೋದಲ್ಲೂ ಕೂಡ ಇದೆ ಮಾತನ್ನ ಹೇಳಿದ್ದೆ ನಾನು. ಯಾಕೆಂತಂದ್ರೆ ಒಂದ್ ಕಡೆ ಪಾಸಿಟಿವ್ ಕೂಡ ಇತ್ತು, ಇನ್ನೊಂದ್ ಕಡೆ ನೆಗೆಟಿವ್ ಕೂಡ ಇತ್ತು. ಸೊ ಬೇವು ಬೆಲ್ಲ ಎರಡು ಸಿಕ್ಬಿಡ್ತು ಯುಗಾದಿಗೆ ಮುಂಚೆನೆ ಇನ್ಫೋಸಿಸ್ಗೆ. ಸೊ ಹಾಗಾಗಿ ರಿಯಾಕ್ಷನ್ ಕೂಡ ಹಾಗೆ ಇದೆ, ನೋಡ್ಬೋದು. ಓಪನಿಂಗ್ ಚೆನ್ನಾಗಿತ್ತು, ಅದ್ರ ನಂತರ ಕಂಟಿನ್ಯೂಸ್ ಡೌನ್ ಆಗಿ ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನ ಇನ್ಫೋಸಿಸ್ ಕೊಟ್ಟಿದೆ. ಸೊ ಕಾರಣ ನ್ಯೂಸೇ ಆಗಿತ್ತು, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. 6,300 ಕೋಟಿ ಕಂಪನಿಗೆ ವಿಂಡ್ ಫಾಲ್ ಟ್ಯಾಕ್ಸ್ ರೀಫಂಡ್ ಆಗ್ತಿದೆ ಅನ್ನುವಂತ ಪಾಸಿಟಿವ್ ನ್ಯೂಸ್ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ 2,700 ಕೋಟಿ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ ಅನ್ನುವಂಥದ್ದು. ಸೊ ಸ್ವಲ್ಪ ಸಿಹಿ ಸ್ವಲ್ಪ ಕಹಿ ಇತ್ತು. ಸೊ ಫೈನಲಿ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ರಿಯಾಕ್ಷನ್ ಕಂಡು ಬಂದಿದೆ. ಮೊದಲಿಗೆ ಸಿಹಿ, ನಂತರ ಕಹಿ. ಸೊ ಇದೊಂಥರ ಕನ್ಫ್ಯೂಸಿಂಗ್ ಸನ್ನಿವೇಶ ಅಷ್ಟೇ. ಸ್ಟಿಲ್ ಇವೆಲ್ಲನೂ ಕೂಡ ಇರುತ್ತೆ ಮಾರ್ಕೆಟ್ ಅಲ್ಲಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗೋದು ಬಿಸ್ನೆಸ್ ಮೇಲೆ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಇನ್ಫೋಸಿಸ್ ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಸೊ ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿ ಏನು ನಾವು ಡಿಸಿಷನ್ ತಗೊಳ್ಳೋದಿಲ್ಲ. ಸ್ಟಾಕ್ ಅಲ್ಲಂತೂ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ನೆಕ್ಸ್ಟ್ ಹಾಕಿ ನಾವು ಬರೋದಾದ್ರೆ ಪಾರದೀಪ್ ಫಾಸ್ಫೇಟ್ಸ್. ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಟ್ವಿಟರ್ ಅಲ್ಲಿ ಕೊಟ್ಟಿದ್ದೆ. ಕಂಪನಿ ಗೋವಾದಲ್ಲಿ ಒಂದು ಯೂನಿಟ್ ಅಲ್ಲಿ ಪ್ರೊಡಕ್ಷನ್ ಅನ್ನ ಸ್ಟಾಪ್ ಮಾಡಿತ್ತು ಲಾಸ್ಟ್ ವೀಕ್ ಅಲ್ಲಿ, ಮೇ ಬಿ 24th ಅಂದ್ಕೊಳ್ತೀನಿ ನಾನು, March 24th, because of some various reasons. ಇವತ್ತು ಅದರಲ್ಲಿ ಪ್ರೊಡಕ್ಷನ್ ರೀಸ್ಟಾರ್ಟ್ ಮಾಡಿದೆ. ಆ ಅಪ್ಡೇಟ್ ಅನ್ನ ಕಂಪನಿ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂತು, ಎಸ್ಪೆಷಲಿ ಆ ಅಪ್ಡೇಟ್ ಬಂದ್ಮೇಲೆ. ಓವರ್ ಆಲ್ ಇವತ್ತು ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಇತ್ತು, ಜೊತೆಗೆ ಆ ನ್ಯೂಸ್ ಕೂಡ ಬಂತು. Over all 5.7% positive performance ಅನ್ನ ಕಂಪನಿ ಕೊಡ್ತು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಫರ್ಟಿಲೈಸರ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, 2022 ನಲ್ಲಿ ಲಿಸ್ಟ್ ಆದಂತ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಂಟ್ರೆಸ್ಟಿಂಗ್ ಕಂಪನಿ ಇದೊಂದು. ಹಾಗೆ ಫರ್ಟಿಲೈಸರ್ಸ್ ಅಂದ ತಕ್ಷಣ ಮನಸ್ಸಲ್ಲಿ ಬರಬೇಕು, ಇಲ್ಲಿ ಸರ್ಕಾರದ ಕೈ ಇರುತ್ತೆ. ಸರ್ಕಾರ ವೇರಿಯಸ್ ನಿರ್ಧಾರಗಳನ್ನು ತಗೊಳ್ತಾ ಇರುತ್ತೆ. ಕೆಲವು ಸಲ ಪಾಸಿಟಿವ್ ನಿರ್ಧಾರಗಳು ಇರ್ಬೋದು, ನೆಗೆಟಿವ್ ನಿರ್ಧಾರಗಳು ಕೂಡ ಇರ್ಬೋದು. ಅಂತಹ ಸಮಯದಲ್ಲೆಲ್ಲ ಸ್ಟಾಕ್ಗಳು ಸ್ಟ್ರಗಲ್ ಮಾಡ್ತವೆ. ಫಾರ್ ಎಕ್ಸಾಂಪಲ್ ಶುಗರ್ ಸ್ಟಾಕ್ಗಳು, ಫರ್ಟಿಲೈಸರ್ ಸ್ಟಾಕ್ಗಳು, ಹೀಗೆ ಸಾಕಷ್ಟು ಸೆಕ್ಟರ್ನ ಸ್ಟಾಕ್ಗಳಿದಾವೆ. ಇಲ್ಲಿ ಸರ್ಕಾರದ ಕೈ ಆಡೋದ್ರಿಂದ ಕೆಲವು ಸಲ ಸ್ಟ್ರಗಲ್ ಮಾಡ್ತವೆ. ಸೊ ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಪ್ರೈಸ್ ನೋಡ್ತಾರೆ, 70 ರೂಪಾಯಿ ಇದೆ ಅಲ್ವಾ, ಬೈ ಮಾಡೋಣ ಬಿಡು ಅಂತಾರೆ. ಬಟ್ ಈ ರಿಸ್ಕ್ ಗಳ ಬಗ್ಗೆ ತಿಳ್ಕೊಂಡಿರಲ್ಲ. ಯಾವಾಗ್ಲೂ ಸಡನ್ ಆಗಿ ಸರ್ಕಾರ ಏನೋ ಒಂದು ನಿರ್ಧಾರ ತಗೊಳುತ್ತೆ, ಸ್ಟಾಕ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಶುರು ಆಗುತ್ತೆ. ಸೊ ಆಗ ಭಯ ಪಡ್ತಾರೆ ಅಥವಾ ಪಾನಿಕ್ ಆಗ್ತಾರೆ. ಸೊ ಅದಕ್ಕೆ ಮುಂಚೆನೆ, ಅಂದ್ರೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆನೆ ನಾವು ಇದರಲ್ಲಿ ರಿಸ್ಕ್ ಇದೆ ಅಂತ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಯಾವುದೇ ಭಯನೂ ಇರೋದಿಲ್ಲ. ಜೊತೆಗೆ ಯಾವುದೇ ಡಿಸಿಷನ್ ತಗೊಂಡ್ರು ಕೂಡ ಅಂತ ಸಮಯದಲ್ಲಿ ನಮಗೆ ಗೊತ್ತಿರುತ್ತೆ, ಹೌದಾ ಸರ್ಕಾರ ಈ ರೀತಿ ನಿರ್ಧಾರ ತಗೊಂಡಿದ್ಯಾ, ಸರಿ ಬಿಡು, ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಅಂತ ಕಾನ್ಫಿಡೆಂಟ್ ಆಗಿರ್ತೀರಿ. ಸೊ ಹಾಗಾಗಿ ವಿಷಯ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ನೆಕ್ಸ್ಟ್ ಆಗಿ ಬರೋದಾದ್ರೆ ಮಿಧಾನಿ. ಮಿಧಾನಿ ಅಥವಾ ಮಿಶ್ರಧಾತು ನಿಗಮ್ ಇವತ್ತು ತನ್ನ ಬಿಸ್ನೆಸ್ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿದೆ. ಸೊ ರಿಸಲ್ಟ್ ಬಗ್ಗೆ ಸ್ಟ್ರಾಂಗ್ ರಿಸಲ್ಟ್ ಬರುವಂತ ಸಾಧ್ಯತೆ ಇದೆ ಆಸ್ ಆಫ್ ಬಿಸ್ನೆಸ್ ಅಪ್ಡೇಟ್ಸ್. ಇದನ್ನು ನಾನು ಈಗಾಗಲೇ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೆ, ನೋಡಿರೋರಿಗೆ ಗೊತ್ತಿರುತ್ತೆ. ಓವರ್ ಆಲ್ 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಅದು ಕೂಡ ಗೊತ್ತಿರಬೇಕು. ನೆಕ್ಸ್ಟ್ MERCURY EV TECH ಇವತ್ತು ನೋಡಬಹುದು 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದು ಅಪ್ರೂವಲ್ ಸಿಕ್ಕಿದೆ. ಇಲ್ಲಿ ನೋಡಬಹುದು ಇ ರಿಕ್ಷಾ, ಅದರಲ್ಲೂ ಎಸ್ಪೆಷಲಿ ಪ್ಯಾಸೆಂಜರ್ ಇ ರಿಕ್ಷಾ ಹಾಗೂ ಇ ಕಾರ್ಟ್ ಲೋಡರ್, ಇದು ಕಮರ್ಷಿಯಲ್ ವೆಹಿಕಲ್, ಇವುಗಳನ್ನು ಉತ್ಪಾದನೆ ಹಾಗೂ ಮಾರಾಟ ಮಾಡಲಿಕ್ಕೆ ಕಂಪನಿಗೆ ಲೈಸೆನ್ಸ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಕೇಳ್ತಾ ಇರ್ತೀರಿ. ಸೊ ನಾನು ಈಗಾಗಲೇ 2-3 ಸಲ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸುಮಾರು 20 ರೂಪಾಯಿ ಟ್ರೇಡ್ ಆಗುವಾಗಲೂ ಕೂಡ ವಿಡಿಯೋನ ಕವರ್ ಮಾಡಿದ್ದೆ ಇದರಲ್ಲಿ. ಅಲ್ಲಿಂದ ಆಲ್ಮೋಸ್ಟ್ 4x ಆಗಿದೆ. ನಂತರ 60 ರುಪೀಸ್ ಟ್ರೇಡ್ ಆಗುವಾಗಲೂ ಕೂಡ ಒಂದ್ಸಲ ಕವರ್ ಮಾಡಿದ್ದೆ. ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಬಟ್ ಕಂಪನಿಯಲ್ಲಿ ಪಾಸಿಟಿವ್ಸ್ ಇತ್ತು, ಅದನ್ನ ಶೇರ್ ಮಾಡಿದೆ. ಜೊತೆಗೆ ನೆಗೆಟಿವ್ಸ್ ಅನ್ನು ಕೂಡ ನಾನು ಹಿಂದೆ ಕೊಟ್ಟಿದ್ದೀನಿ. ಕಾರಣ ನೀವು ಇನ್ ಕೇಸ್ ಇದರ 6 ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ನೋಡ್ಬೋದು 6 ತಿಂಗಳಲ್ಲಿ 70% ಇದೆ. ಆದ್ರೆ ಇದರ ಹೈಯಿಂದ ನೀವು ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು 51% ಡೌನ್ ಆಗಿದೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ಗಳು ಕೂಡ ಬರ್ತವೆ ಇಂತಹ ಸ್ಟಾಕ್ಗಳಲ್ಲಿ. ಹಾಗಾಗಿನೇ ನಾವು ಹುಷಾರಾಗಿರ್ಬೇಕು, ಎಸ್ಪೆಷಲಿ ಇಂತಹ ಕಂಪನಿಗಳಲ್ಲಿ. ಈಗ 1400 ಕೋಟಿ ಇದೆ. ನಾವು ಫಸ್ಟ್ ವಿಡಿಯೋ ಕವರ್ ಮಾಡಿದಾಗ ಬಿಲೋ 1000 ಕ್ರೋರ್ಸ್ ಇತ್ತು. 1000 ಇರಲಿಲ್ಲ, 200-300 ಕ್ರೋರ್ಸ್ ಏನೋ ಇತ್ತು ಅನ್ಸುತ್ತೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಏನೋ ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 500%. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು 24,597%. ಜೊತೆಗೆ ಅಲ್ಲಲ್ಲೇ ಡೌನ್ ಫಾಲ್ಗಳು ಕೂಡ ನೋಡಬಹುದು ಮೋರ್ ದೆನ್ 50%. ಇಲ್ಲೂ ಕೂಡ ನೋಡಿ, ಕ್ಯಾಲ್ಕುಲೇಟ್ ಮಾಡಿ 42%. ಸೊ ಈಗಲೂ ಕೂಡ 50% ಮೇಲೆ, ನಂತರ ಈಗ ಒಂದು ಸ್ವಲ್ಪ ರಿಕವರಿ. ಸೊ ಈ ರೀತಿ ಪರ್ಫಾರ್ಮೆನ್ಸ್ಗಳಿರುತ್ತೆ. ಯೂಶಲಿ 40-50% ಡೌನ್ ಆದಾಗ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಖಂಡಿತ ರಿಟೇಲ್ ಇನ್ವೆಸ್ಟರ್ಸ್ಗೆ ಇರೋದಿಲ್ಲ. ಹಾಗಾಗಿನೇ ಇಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಾವು ಕಳ್ಕೊಳ್ಳಿಕ್ಕೆ ಎಷ್ಟು ರೆಡಿ ಇದೀವೋ ಅಷ್ಟನ್ನ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಈ ರೀತಿ ಕರೆಕ್ಷನ್ ಆಗುತ್ತೆ ಅನ್ನೋದನ್ನ ತಿಳ್ಕೊಂಡೇ ಇನ್ವೆಸ್ಟ್ ಮಾಡಬೇಕು. ಸೊ ಆಗ ಓಕೆ, ಬಟ್ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಇಂಥ ಸ್ಟಾಕ್ಗಳಲ್ಲಿ ಮಾಡಬಾರ್ದು. ಏನೋ 50-100 ಕ್ವಾಂಟಿಟಿ ತಗೊಳ್ಳೋದು, 200 ಕ್ವಾಂಟಿಟಿ ತಗೊಳ್ಳೋದು ಓಕೆ, ಬಟ್ ಸಾವಿರಾರು ಕ್ವಾಂಟಿಟಿ ತಗೊಳ್ಳೋದು ಖಂಡಿತ ರಿಸ್ಕಿ ಅಂತಾನೆ ಹೇಳ್ಬೋದು ಇಂತಹ ಸಣ್ಣ ಕಂಪನಿಗಳಲ್ಲಿ. ಹಾಗಾಗಿನೇ ನೀವು ಮ್ಯೂಚುವಲ್ ಫಂಡ್ ಹೋಲ್ಡಿಂಗ್ ಅನ್ನ ನೋಡಿ, ಕಮ್ಮಿ ಇರುತ್ತೆ ಸಣ್ಣ ಕಂಪನಿಗಳಲ್ಲಿ, ಕೆಲವು ಕಡೆ ಇರೋದೇ ಇಲ್ಲ. ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರ್ತೀವಿ, ಆದ್ರೆ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ಪಬ್ಲಿಕ್ ಮನಿ ಇನ್ವೆಸ್ಟ್ ಮಾಡ್ತಾರೆ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಮಾಡಿದ್ರು ಕೂಡ, ಇಲ್ಲ ಅಂದ್ರೆ ಮಾಡೋದೇ ಇಲ್ಲ. ನೀವು ಕೂಡ ಅಷ್ಟೇ, ಇವೆಲ್ಲ ಲಾಟ್ರಿ ಟಿಕೆಟ್ ತಗೊಂಡಂಗೆ. ನಾನು 20 ರೂಪಾಯಲ್ಲಿ ಕವರ್ ಮಾಡಿದೆ, ಈಗ 80 ರೂಪಾಯಿ ಇದೆ ಅಂದ ತಕ್ಷಣ ನಾನು ಬೆನ್ ತಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. 80 ರೂಪಾಯಿ ಇರೋದು 8 ರೂಪಾಯಿಗೆ ಬೇಕಾದ್ರೆ ಹೋಗ್ಬೋದು ಸ್ಟಾಕ್. ಯಾಕಂದ್ರೆ ಆ ರೀತಿ ಸಾಕಷ್ಟು ಕಂಪನಿಗಳಾಗಿದ್ದಾವೆ ಮಾರ್ಕೆಟಲ್ಲಿ. ಬಟ್ ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಮಾಡ್ತಿದೆ ಅಂದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ರಿಟರ್ನ್ಸ್ ಸಿಗೋದಷ್ಟೇ ಅಲ್ಲ, ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಂಡು, ರಿಸ್ಕ್ ಅಂಡ್ ರಿವಾರ್ಡ್ ಎರಡನ್ನು ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಬಟ್ ಅಗೇನ್ ರಿಪೀಟ್ ಮಾಡ್ತೀನಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಖಂಡಿತ ಇಂಥ ಸ್ಟಾಕ್ ಅಲ್ಲಿ ಮಾಡಬೇಡಿ. ಏನೋ 5-10 ಸಾವಿರ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಓಕೆ, ಲಕ್ಷಾಂತರ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಇಂಥ ಸ್ಟಾಕ್ ಗಳಲ್ಲಿ ಮಾಡಕ್ ಹೋಗಬೇಡಿ. ಇನ್ ಕೇಸ್ ಕಂಪನಿ ಬಿಸ್ನೆಸ್ ಅನ್ನ ಪ್ರತಿ ವರ್ಷ ಒಳ್ಳೆ ಪ್ರಮಾಣದಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಅಂದ್ರೆ ಆಗ ಗ್ರಾಜುಯಲ್ ಆಗಿ ನಮ್ಮ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಬೇಕು. ಆಗ್ಲೂ ಕೂಡ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು, ಗ್ರಾಜುಯಲ್ ಆಗಿ ಜಾಸ್ತಿ ಮಾಡಬೇಕು. ಆ ರೀತಿ ಟೆಕ್ನಿಕ್ ಅನ್ನ ಬಳಸೋದ್ರಿಂದ ನಮ್ಮ ಕ್ಯಾಪಿಟಲ್ ಸೇಫ್ ಆಗುತ್ತೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. Next easy trip planners company ಒಂದು ಅಕ್ವಿಸೇಷನ್ ಅನ್ನ ಮಾಡಿದೆ. ಆ ಕಾರಣಕ್ಕೆ ಸುದ್ದಿಲಿ ಇವತ್ತು 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ GM breweries ಇವತ್ತು ನೋಡಬಹುದು, ಆಲ್ಮೋಸ್ಟ್ 13% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಮಾರ್ನಿಂಗ್ ಅಲ್ಲ ಸಾರಿ ಟ್ವಿಟರ್ ಅಲ್ಲಿ ಕೊಟ್ಟಿದ್ದೀನಿ. ಕಂಪನಿ 4ನೇ ತಾರೀಕು ಬೋರ್ಡ್ ಮೀಟಿಂಗ್ ಇತ್ತು, ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ಲಿಕ್ಕೆ. ಈಗ ಆ ಬೋರ್ಡ್ ಮೀಟಿಂಗ್ ಅನ್ನು ಅಪ್ಡೇಟ್ ಮಾಡಿದೆ ಅಜೆಂಡಾನ. ಏನಂದ್ರೆ ಕಂಪನಿ ಬೋನಸ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ 4ನೇ ತಾರೀಕು. ಸೊ ರಿಸಲ್ಟ್ ಜೊತೆ ಬೋನಸ್ ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಬಹುದು. ಆ ಕಾರಣಕ್ಕಾಗಿನೇ ಇವತ್ತು ಈ ರೀತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿರೋದು. ಈಗಾಗಲೇ ನಾನು ಶನಿವಾರದ ವಿಡಿಯೋದಲ್ಲಿ ಅಂದ್ರೆ ಜಾತ್ರೆ ವಿಡಿಯೋದಲ್ಲಿ ಹೇಳಿದ್ದೆ, ರಿಸಲ್ಟ್ ಶುರುವಾಗುತ್ತೆ, ಕಂಪನಿಗಳು ಬೋನಸ್ ಕೊಡೋಂತವು ಬೋನಸ್ ಕೊಡ್ಬೋದು, ಡಿವಿಡೆಂಡ್ ಕೊಡ್ಬೋದು, ಸ್ಪ್ಲಿಟ್ ಕೊಡ್ಬೋದು ಅಂತ. ಸೊ ಒಂದಂತೂ ಈಗಾಗಲೇ ಬಂದಿದೆ, ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ 4ನೇ ತಾರೀಕು. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ high-tech pipes company business update ಅನ್ನ ರಿಲೀಸ್ ಮಾಡಿದೆ. ನೋಡಬಹುದು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು Hitech Pipes records its highest ever sales volumes. So ಈ ಡೇಟಾ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸಣ್ಣ company, small cap company. Next ಆಗಿ ನಾವು ಬರೋದಾದ್ರೆ ಜೆನ್ಸೋಲ್ ಇಂಜಿನಿಯರಿಂಗ್, ಇದರಲ್ಲೂ ಕೂಡ ನೋಡಬಹುದು 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ನೋಡಬಹುದು, 1000 ಮೆಗಾವ್ಯಾಟ್ ಮೈಲ್ ಸ್ಟೋನ್ ಅನ್ನು ಟಚ್ ಮಾಡಿದೆ. ಜೊತೆಗೆ ಇಂಟರ್ನ್ಯಾಷನಲ್ ಲೆವೆಲ್ ಆರ್ಡರ್ಗಳು ಕೂಡ ಕಂಪನಿಗೆ ಸಿಕ್ಕಿದೆ. ಸೊ ಅಪ್ಡೇಟ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ.
ನೆಕ್ಸ್ಟ್ ಪ್ರೆಸ್ಟೀಜ್ ಎಸ್ಟೇಟ್ಸ್ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಅದರ ನಂತರ ಇನ್ನೊಂದು ಅಪ್ಡೇಟ್ ಬಂದಿದೆ. ಕಂಪನಿ ಅಬುದಾಬಿ ಇನ್ವೆಸ್ಟ್ಮೆಂಟ್ ಅಥಾರಿಟಿ ಹಾಗೂ ಕೋಟಕ್ ಎಐಎಫ್ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಜೊತೆಗೆ 2001 ಕೋಟಿ ಒಪ್ಪಂದ ಇದು. ನಂತರ ಇದರಿಂದ ಸುಮಾರು 18,000 ಕೋಟಿ ರೆವಿನ್ಯೂ ಪೊಟೆನ್ಶಿಯಲ್ ಇರುವಂತಹ ಪ್ರಾಜೆಕ್ಟ್ ಅನ್ನು ಶುರು ಮಾಡ್ತಿದೆ. ಆ ಎರಡು ನ್ಯೂಸ್ ಬಂದಿತ್ತು, ನೋಡಬಹುದು. 2001 ಕೋಟಿ ಒಪ್ಪಂದ. ಈ ಒಪ್ಪಂದದಿಂದ ಅರೌಂಡ್ 18,000 ಕೋಟಿ ರೆವಿನ್ಯೂ ಬರುವಂತ ಚಾನ್ಸಸ್ ಇದೆ. ಸೊ ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ, ನೋಡಬಹುದು. ನಂತರ ಮುಕ್ಕ ಪ್ರೋಟೀನ್ಸ್ ಕಂಪನಿಯಲ್ಲಿ 5% ರ್ಯಾಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಟ್ವಿಟರ್ ಅಲ್ಲಿ ಈಗಾಗಲೇ ಕೊಟ್ಟಿದೆ. ಕಂಪನಿಗೆ 50 ಕೋಟಿ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ HAL. HAL ನ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಕೊಚ್ಚಿನ್ ಶಿಪ್ ಯಾರ್ಡ್ ಇಂದ ಕಂಪನಿಗೆ 1173 ಕೋಟಿ ಆರ್ಡರ್ ಸಿಕ್ಕಿದೆ ಅನ್ನೋದನ್ನ. ನಂತರ ರೆವಿನ್ಯೂ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. ರೆಕಾರ್ಡ್ ಲೆವೆಲ್ ರೆವಿನ್ಯೂ ಅಚೀವ್ ಮಾಡಿದೆ. 29,800 ಕೋಟಿ ರೆವಿನ್ಯೂನ 2023-24ರಲ್ಲಿ ಕಂಪನಿ ಅಚೀವ್ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಈ ನ್ಯೂಸ್ಗೆ ಕಂಡು ಬಂದಿದೆ. ನೆಕ್ಸ್ಟ್ APL Apollo tubes. ಇದು ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಅಪ್ಡೇಟ್ಸ್ ಚೆನ್ನಾಗಿದೆ. ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. 0.41% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ. ನೆಕ್ಸ್ಟ್ ಅಸ್ತ್ರ ಮೈಕ್ರೋವೇವ್ ಕಂಪನಿಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಅನ್ನು ನಿನ್ನೆ ವಿಡಿಯೋದಲ್ಲೂ ಕೂಡ ಕೊಟ್ಟಿದ್ದೆ. ಇವತ್ತು ಕೂಡ ಒಂದು ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ಅದು HAL ನಿಂದ 56 ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಸ್ಟಾಕ್ ಅಂತೂ ಒಳ್ಳೆ ರ್ಯಾಲಿ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಸೊ ಒಳ್ಳೆ ಆರ್ಡರ್, ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡಬಹುದು, Astra Microwave product bag contract from HAL for 56 crore. So ಒಳ್ಳೆ ಪರ್ಫಾರ್ಮೆನ್ಸ್ ಜೊತೆಗೆ ICICI direct ಅವರು ಇದಕ್ಕೆ 800 ರೂಪಾಯಿ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದು ಕೂಡ ಒಳ್ಳೆ ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ಸ್ಟಾಕ್ ಅಲ್ಲಿ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಅವಾಂಟೆಲ್. ಅವಾಂಟೆಲ್ಗೂ ಕೂಡ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. 4% ರ್ಯಾಲಿ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಟೆಲಿಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ರಿಸ್ಕಿ ಸ್ಟಾಕ್. ಕಂಪನಿಗೆ 9 ಕೋಟಿ ಆರ್ಡರ್ ಸಿಕ್ಕಿದೆ. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ನ್ಯೂಸ್ ಬಂದಿದ್ದು ನೋಡಬಹುದು. ರ್ಯಾಲಿ ಕೂಡ ನಂತರ ಕಂಡು ಬಂದಿದೆ. Next Eicher motors. So Eicher motors ಗೆ ಸಂಬಂಧಪಟ್ಟಂತೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆಟೋ ಸೇಲ್ಸ್ ಡೇಟಾಗಳು ರಿಲೀಸ್ ಆಗಿದೆ. ಕೆಲವು ಕಡೆ ಪಾಸಿಟಿವ್ ಇದೆ, ಕೆಲವು ಕಡೆ ನೆಗೆಟಿವ್ ಇದೆ. ಅಂದ್ರೆ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರ್ತವೆ ಅಥವಾ ಓವರ್ ಆಲ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಮಂತ್ಲಿ ಪರ್ಫಾರ್ಮೆನ್ಸ್ ಗೆ ಬಂದಾಗ ಅಲ್ಲಲ್ಲಿ ಡೌನ್ ಫಾಲ್ ಗಳಿದಾವೆ. ಹಾಗಾಗಿ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ಗಳು ಕೂಡ ಕಂಡು ಬಂದಿದ್ದಾವೆ. ಐಷರ್ ಮೋಟಾರ್ಸ್ ಅಲ್ಲಿ ಆಗ್ಬೋದು, ಟಾಟಾ ಮೋಟಾರ್ಸ್ ಅಲ್ಲೂ ಅಷ್ಟೇ ನೋಡಬಹುದು. ಈ ಅಪ್ಡೇಟ್ ಬಂದ ತಕ್ಷಣ ಡೌನ್, ನಂತರ ಸ್ವಲ್ಪ ರಿಕವರಿಗೆ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಟಾಟಾ ಮೋಟಾರ್ಸ್ ಕೂಡ. ಜೊತೆಗೆ ಇವಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ಮಂತ್ ಆನ್ ಮಂತ್ ಪರ್ಫಾರ್ಮೆನ್ಸ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಗಳು ಮಾಮೂಲಿ ಇದ್ದದ್ದೇ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಸೇಲ್ಸ್ ಅಲ್ಲಿ ಯಾವುದೇ ರೀತಿಯ ಡೌನ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನಾವು ನೋಡಿದ್ರೆ ಮಾರುತಿ ಸುಜುಕಿ ಕೂಡ ಅಷ್ಟೇ. ಇಲ್ಲಿ ನೋಡಬಹುದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ನಂಬರ್ಸ್ ರಿಲೀಸ್ ಆದ ತಕ್ಷಣ ಡೌನ್, ನಂತರ ರಿಕವರಿ. ಸೇಮ್ ಪರ್ಫಾರ್ಮೆನ್ಸ್ ಆಟೋ ಕಂಪನಿಗಳಲ್ಲಿ. ಇಯರ್ಲಿ ಡೇಟಾ ಪಾಸಿಟಿವ್ ಇದೆ, ಬಟ್ ಮಂತ್ಲಿ ಡೇಟಾ ಸ್ವಲ್ಪ ವೇರಿಯೇಷನ್ಸ್ ಇದೆ. ನೆಕ್ಸ್ಟ್ ಜೆನೆಸಿಸ್ ಇಂಟರ್ನ್ಯಾಷನಲ್ ಕಾರ್ಪೊರೇಷನ್ ಇವತ್ತು 3% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ 35 ಕೋಟಿ ಆರ್ಡರ್ ಸಿಕ್ಕಿದೆ. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಮಾರ್ನಿಂಗ್ ಅಂತೂ ಇನ್ನೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ನಂತರ ಸ್ವಲ್ಪ ಡೌನ್ ಫಾಲ್ ಕೂಡ ಆಗಿದೆ. ಓವರ್ ಆಲ್ 3% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ನೆಕ್ಸ್ಟ್ ಆಗಿ ಬರೋದಾದ್ರೆ RVNL. RVNL ಗೆ ಸಂಬಂಧಪಟ್ಟಂತೆ ಮಲ್ಟಿಪಲ್ ಆರ್ಡರ್ಗಳು ಸಿಕ್ಕಿದ್ವು. ಸೊ ಅದನ್ನ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಓವರ್ ಆಲ್ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಟೊರೆಂಟ್ ಪವರ್ಗೆ ಸಿಕ್ಕಿರುವಂತಹ ಆರ್ಡರ್ ಬಗ್ಗೆ ಕೂಡ ಈಗಾಗಲೇ ಕವರ್ ಮಾಡಿದೆ. 1825 ಕೋಟಿ ಆರ್ಡರ್. ಸ್ಟಾಕ್ ಅಲ್ಲಿ ಹತ್ತತ್ರ 5% ರ್ಯಾಲಿ ಕಂಡು ಬಂದಿದೆ. ಮಾರ್ನಿಂಗ್ ಇನ್ನೂ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, 7% ಗಿಂತ ಜಾಸ್ತಿ ಇತ್ತು. ಅದ ನಂತರ ಸ್ವಲ್ಪ ಡೌನ್ ಕೂಡ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ನೋಡಬಹುದು. 1825 crore renewable energy project. Next EIH ನೋಡಬಹುದು, 5.5% ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ EIH ಅಲ್ಲಿ ಕಂಡು ಬಂದಿದೆ. ಹೋಟೆಲ್ ಇಂಡಸ್ಟ್ರಿ ಸ್ಟಾಕ್ ಇದು. ಕಂಪನಿ ಒಬೆರಾಯ್ ಲಕ್ಸುರಿ ರೆಸಾರ್ಟ್ ಅಲ್ಲಿ 421 ಕೋಟಿ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ, ಎಸ್ಪೆಷಲಿ ಗೋವಾದಲ್ಲಿ. ಈ ನ್ಯೂಸ್ಗೆ ತಕ್ಕಂತೆ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿದೆ. 5.5% ರ್ಯಾಲಿಯಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಹೋಟೆಲ್ ಇಂಡಸ್ಟ್ರಿಯನ್ನ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಮಿಡ್ ಸೈಜ್ ಕಂಪನಿ, 29,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 189%. 5 ಇಯರ್ಸ್ ಅಲ್ಲೂ ಕೂಡ 145% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ನೋಡಿದ್ರೆ ನೋಡಬಹುದು ನೀವು ಇಲ್ಲಿ, 2020 ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ 23 ಈ ಸ್ಟಾಕ್ ಗೇಮ್ ಚೇಂಜರ್ ಇಯರ್ ಅಂತಾನೆ ಹೇಳ್ಬೋದು. ಆ ರೀತಿ ರ್ಯಾಲಿಯನ್ನ ಸ್ಟಾಕ್ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು EIH ಅನ್ನು. ಸರಿ ಗೆಳೆಯರೆ, ನಾನು ಕೊಟ್ಟಿರೋದು ಕೆಲವೇ ಕೆಲವು ಅಪ್ಡೇಟ್ಸ್. ಖಂಡಿತ ಇವತ್ತು ಸಾಕಷ್ಟು ಅಪ್ಡೇಟ್ಗಳಿದು. ಒಂದ್ಸಲ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಅಪ್ಡೇಟ್ಸ್ ಏನಾದರೂ ಇದ್ರೆ ನೋಡ್ಕೊಳ್ಳಿ. ಸೊ ಯಾವ್ದಾದ್ರು ನಿಮಗೆ ಗೊತ್ತಿರುವಂತವಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.